Hi friends, welcome to my channel. ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ ನೋಡಿ, ಹಾಗೆ ನೋಡಬೇಡಿ. ನಾನಿವತ್ತು ಅಲೋವೆರಾಯಿಂದ ನನ್ನ ಮುಖದ ಕಾಂತಿನ ಹೇಗೆ ಹೆಚ್ಚಿಸೋದು ಅಂತ ತೋರಿಸ್ತಿದ್ದೀನಿ ನೋಡಿ. ನನ್ನ ಮುಖದಲ್ಲಿ ಎಷ್ಟು ಡಲ್ನೆಸ್ಸು, ಬ್ಲ್ಯಾಕ್ ಹೆಡ್ಸು ಮತ್ತು ಎಷ್ಟೊಂದು ಪಿಂಪಲ್ಸು ಮತ್ತು ಎಷ್ಟು ಕಪ್ಪಗಾಗಿದ್ದೀನಿ ನೋಡಿ, ನೋಡ್ತಿದ್ದೀರಲ್ಲ ನೀವು. ಇವಾಗ ನಾನು ಅಲೋವೆರಾನ ಡೈರೆಕ್ಟ್ ಅದು ಗಿಡದಿಂದನೇ ಮುರ್ಕೊಂಬರ್ತೀನಿ. ಅದನ್ನು ಮುರ್ಕೊಬಂದ್ಬಿಟ್ಟು ನೀಟಾಗಿ ನೋಡಿ ಮುರ್ಕೊಬಂದಿದ್ದೀನಿ. ನೀಟಾಗಿ ಅದ್ರ ಮೇಲ್ಗಡೆ ಮೇಲ್ಗಡೆ ಇರುತ್ತಲ್ಲ, ಅದರಿಂದ ಮಧ್ಯದಲ್ಲಿ ಈ ಥರ ಜೆಲ್ ಬರೋ ಥರ ಓಪನ್ ಮಾಡ್ಕೊಳ್ಳಿ. ಇದಕ್ಕೇನು ಮಿಕ್ಸ್ ಮಾಡ್ಕೋಬೇಡಿ, ಡೈರೆಕ್ಟ್ ಅಪ್ಲೈ ಮಾಡಿ. ಇದಕ್ಕೆ ಒಬ್ಬೊಬ್ಬರು ಕಾಫಿ ಪುಡಿ ಹಚ್ಕೋತಾರೆ, ಒಬ್ಬೊಬ್ಬರು ಕಡಲೆ ಹಸಿಟ್ಟು ಹಚ್ಕೋತಾರೆ, ಒಬ್ಬೊಬ್ಬರು ಮೇಯ್ನ್ ಅಂದರೆ ಇದಕ್ಕೆ ಅರ್ಶಿನದ ಪುಡಿ, ಮುಖದ ಅರ್ಶಿನದ ಪುಡಿ ಇರುತ್ತಲ್ಲ ಅದನ್ನು ಹಚ್ಕೊಳ್ತಾರೆ. ಹೌದು, ಇದಕ್ಕೆ ಮುಖದ ಅರ್ಶಿನದ ಪುಡಿ ಹಾಕ್ಕೊಂಡು ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನನಗೆ ಅದು ಹಾಕ್ಕೊಂಡು ಹಚ್ಕೊಂಡ್ರೆ ಸ್ಕಿನ್ನಲ್ಲೆಲ್ಲ ಪಿಂಪಲ್ಸ್ ಆಗುತ್ತೆ, ಮತ್ತು ಅದು ನನಗೆ ಅಡ್ಜಸ್ಟೇ ಆಗಲ್ಲ. ನಾನು ಡೈರೆಕ್ಟ್ ಈ ಅಲೋವೆರಾ ಜೆಲ್ನೇ ಅಪ್ಲೈ ಮಾಡ್ತೀನಿ. ನೋಡ್ತಿದ್ದೀರಲ್ಲ ಯಾವ ಥರ ಅಪ್ಲೈ ಮಾಡೋದು. ನನ್ನ ನೀವು ನೋಡ್ತಿರೋರಿಗೆ ಅದು ಪ್ರೆಷರ್ ಥರ ಕಾಣಿಸ್ತಿದೆ, ಪ್ರೆಷರ್ ಅಲ್ಲ, ಅದು ನೀಟಾಗಿ ಅಪ್ಲೈ ಮಾಡಿ, ಸ್ಮೂತಾಗಿ ಅಪ್ಲೈ ಮಾಡಿ ನೀಟಾಗಿ. ಅದು ಜೆಲ್ಲು ನಿಮ್ಮ ಮುಖಕ್ಕೆ ಅಂಟಬೇಕು, ಮತ್ತು ಅದ್ರ ಒಳಗಡೆ ಇರೋದು ಕಮ್ಮಿ ಆಗ್ತಾ ಹೋಗ್ತಾ ಇರಬೇಕು. ಅದ್ರೊಳಗಡೆ ಅಲೋವೆರಾ ಒಳಗಡೆ ಇರುತ್ತಲ್ಲ ಜೆಲ್ಲು, ಅದು ಕಮ್ಮಿ ಆಗ್ತಾ ಹೋಗಬೇಕು. ಬಾಯಿಗೆಲ್ಲ ಹಾಕೋಬೇಡಿ, ತುಟಿಗೆ ಬೇಕಿದ್ದರೆ ಹಾಕ್ಕೊಳ್ಳಿ. ಮತ್ತು ಅದನ್ನ ಕೆಳಗಡೆ, ಮೂಗಿನ ಕೆಳಗಡೆ, ಮೂಗತ್ರ, ಕಣ್ಣಿನ ಕೆಳಗಡೆ ಇದು ಡಾರ್ಕ್ ಸರ್ಕಲ್ಸ್ ಇರುತ್ತಲ್ಲ ಅದನ್ನು ಕಮ್ಮಿ ಮಾಡುತ್ತೆ. ಈ ಅಲೋವೆರಾ ಜೆಲ್ಲು ಪಿಂಪಲ್ಸ್ ಆಗೋದಿದ್ರೂ ಆಗೋದನ್ನು ತಡೆಗಟ್ಟುತ್ತೆ. ಆಮೇಲೆ ಜಾಸ್ತಿ ಪಿಂಪಲ್ಸು ಆಗಲ್ಲ, ಇದರಿಂದ ತುಂಬಾ ಪಿಂಪಲ್ಸ್ ಅವಾಯ್ಡ್ ಆಗುತ್ತೆ. ಆ್ಯಂಡ್ ನೀಟಾಗಿ ಒಂದು ಕಡೆಯಿಂದ ಅಪ್ಲೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ಅಲೋವೆರಾ ಜೆಲ್ಲು. ಒಂದು ವೀಕಿಗೆ ಒಂದು ಸಲ ನೀವು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಅಥವಾ ನಿಮ್ಮ ಮುಖದ ಕಾಂತಿ ಹೆಚ್ಚಿಸುತ್ತೆ. ಆಮೇಲೆ ಪಿಂಪಲ್ಸ್ ಎಲ್ಲ ಕಮ್ಮಿ ಆಗುತ್ತೆ, ಆಮೇಲೆ ಡಾರ್ಕ್ನೆಸ್ ಇರುತ್ತಲ್ಲ ಅದು ಕಮ್ಮಿ ಆಗುತ್ತೆ. ನೀಟಾಗಿ ಅಪ್ಲೈ ಮಾಡಿ ಅದನ್ನು, ಆ ಜೆಲ್ಲೆಲ್ಲ ನಿಮ್ಮ ಮುಖಕ್ಕೆ ಅಂಟೋವರೆಗೂ ನಿಮಗೆ ಅನಿಸುತ್ತೆ, ಓ ಇದು ಫೀಲ್ ಆಗ್ತಿದೆ ಅಂತ, ನನ್ನ ಮುಖಕ್ಕೆ ಇದು ಫೀಲ್ ಆಗ್ತಿದೆ, ಈ ಜೆಲ್ಲೆಲ್ಲ ಫೀಲ್ ಆಗ್ತಿದೆ ಅಂತ. ನಂಗೆ ಅಲ್ಲೆಲ್ಲ ಮಾರ್ಕ್ ಇದೆ, ನಾನು ಬಿದ್ದು ಗಾಯ ಮಾಡ್ಕೊಂಡಿದ್ದೀನಿ, ಮತ್ತು ಕೆರ್ಕ್ ಕೈಯಲ್ಲಿ ಪರ್ಚ್ಕೊಂಡು ಗಾಯ ಆಗಿದೆ. ಆ್ಯಂಡ್ ಪಿಂಪಲ್ಸು ಇದೆ ನನ್ನ ಮುಖದಲ್ಲಿ, ತುಂಬಾ ಇದೆ ಪಿಂಪಲ್ಸು. ಅದೆಲ್ಲ ಆಲ್ಮೋಸ್ಟ್ ಈ ಅಲೋವೆರಾ ಜೆಲ್ಲಿಂದ ಕಮ್ಮಿ ಆಗುತ್ತೆ. ನಾನು ಒಂದು ವೀಕಲ್ಲಿ ಒಂದು ಸಲ ಈ ಅಲೋವೆರಾ ಜೆಲ್ ಹಾಕ್ತಾ ಇರ್ತೀನಿ, ಆದ್ದರಿಂದ ನನ್ನ ಸ್ವಲ್ಪ ಸ್ಕಿನ್ನೆಲ್ಲ ಚೆನ್ನಾಗಿರುತ್ತೆ. ಅದು ನಿಮಗೆ ಟಿಪ್ಸ್ ಹೇಳೋಣ ಅಂತ ನಾನು ಹೇಳ್ತಿದ್ದೀನಿ ಅಷ್ಟೇ. ನಿಮಗೆ ಯೂಸ್ ಅನಿಸಿದ್ರೆ ನೀವು ಮಾಡಿ, ನಿಮ್ಮ ಮುಖಕ್ಕೆ ಒಂದು ಸಲ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ್ಮೇಲೆ ನಿಮಗೆ ಚೆನ್ನಾಗಿ ಅನ್ನಿಸ್ತು, ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿದೆ, ನಿಮ್ಮ ಕಾಂತಿ ಹೆಚ್ಚಿಸಿದೆ ಅಂದರೆ ನೀವು ಅಪ್ಲೈ ಮಾಡಿ. ನನ್ನ ಸ್ಕಿನ್ನು ಅದು ತೋರಿಸ್ತಿದ್ದೀನಿ ನೋಡಿ. ನಾನು ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಟಿದ್ದೀನಿ, ಅದಾದಮೇಲೆ ಅದಕ್ಕೆ ನಾನು ಸ್ವಲ್ಪ ಬಿಸಿಲಲ್ಲಿ ಡ್ರೈ ಮಾಡೋಣ, ಬೇಗ ಆಗುತ್ತೆ. ಆ್ಯಂಡ್ ಬಿಸಿಲೇನು ಜಾಸ್ತಿ ಇರಲ್ವಲ್ಲ, ಅದಕ್ಕೆ ಡ್ರೈ ಆಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಡ್ರೈ ಆದಮೇಲೆ ನೋಡ್ತಿದ್ದೀರಾ, ಡ್ರೈ ಆದಮೇಲೆ ಮತ್ತೆ ಇನ್ನೊಂದು ಸಲ ಅಪ್ಲೈ ಮಾಡಿ. ನಾನು ಇನ್ನೊಂದು ಸಲ ಅಪ್ಲೈ ಮಾಡ್ತಿದ್ದೀನಿ ನೀಟಾಗಿ. ಅದೊಂದು ಸ್ವಲ್ಪ ಒಣಗ್ತಿದೆ ಅಂತ ನಿಮಗೆ ಗೊತ್ತಾದಾಗ ನೀವು ಮತ್ತೆ ಮತ್ತೆ ಅಪ್ಲೈ ಮಾಡಬೇಡಿ. ಟೂ ಟೈಮ್ ತ್ರೀ ಟೈಮ್ ನಿಮಗೆ ಯಾವ ಥರ ಕಂಫರ್ಟ್ ಫೀಲ್ ಆಗುತ್ತೆ ಆ ಥರ ನೀವು ಅಪ್ಲೈ ಮಾಡಿ. ನಾನು ಟೂ ಟೈಮ್ ಅಪ್ಲೈ ಮಾಡ್ತೀನಿ. ಅದೆಲ್ಲ ಫುಲ್ ಡ್ರೈ ಆದಮೇಲೆ ಮತ್ತೆ ಅಪ್ಲೈ ಮಾಡಿ ಮತ್ತೆ ಒಂದು ಐದು ನಿಮಿಷ ಡ್ರೈ ಆಗೋಕ್ಕೆ ಬಿಡ್ತೀನಿ. ನೋಡ್ತಿದ್ದೀರಲ್ಲ, ಇವಾಗ ಫುಲ್ ಡ್ರೈ ಆಗಿದೆ. ಸ್ಕಿನ್ನಲ್ಲೆಲ್ಲ ಫುಲ್ ಅದೇ ಡ್ರೈ ಆಗೋಗಿದೆ. ಒಂದೊಂದು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ ಕೆ ಮೂಗತ್ರ, ಕೆನ್ನೆ ಅಲ್ಲಿ ಮೇಲ್ಗಡೆ ಇದ್ರ ಹತ್ರ. ಆಮೇಲೆ ನೀವು ಡೈರೆಕ್ಟ್ ಹೋಗ್ಬಿಟ್ಟು ನೀರು ಹಾಕ್ಬಿಟ್ಟು ತೊಳ್ಕೊಬೇಡಿ. ಈಗ ಅದನ್ನು ಸ್ವಲ್ಪ ಟವಲ್ ತಗೊಂಡು ಆ ಟವಲಿಂದ ಒರೆಸ್ಕೊಳ್ಳಿ. ನೀರಿಗೆ ಅಪ್ಲೈ ಮಾಡಿಬಿಟ್ಟು ತಣ್ಣೀರಿಂದ ಒರೆಸ್ಕೊಳ್ಳಿ ಅದನ್ನು. ಟವಲ್ನ ಟವಲ್ನ ನೀರಿಗೆ ಹಾಕಿ ಹೆಜ್ಬಿಟ್ಟು ಆಮೇಲೆ ನಿಮ್ಮ ಮುಖಕ್ಕೆ ಹಾಕ್ಕೊಳ್ಳಿ. ಅದು ತಣ್ಣೀರಿಂದ ಮಾಡ್ಕೊಳ್ಳಿ, ಬಿಸಿನೀರಿಂದ ಮಾಡ್ಕೋಬೇಡಿ. ನೋಡ್ತಿದ್ದೀರಲ್ಲ, ನಿಮಗೆ ಗೊತ್ತಾಗ್ತಿದೆ ಡಿಫ್ರೆನ್ಸು. ಫಸ್ಟ್ ಎಷ್ಟು ಬ್ಲ್ಯಾಕ್ ಇದ್ದೆ ನಾನು, ಇವಾಗ ನೋಡಿ ಎಷ್ಟು ನೀಟಾಗಿ ವೈಟ್ ವೈಟ್ ಆಗಿದೆ ಅಂತ. ಆ್ಯಂಡ್ ಸ್ವಲ್ಪ ಡಾರ್ಕ್ನೆಸ್ಸು ಕಮ್ಮಿ ಆಗಿದೆ, ಕಾಣಿಸ್ತಿದೆಯಲ್ಲ ನೀಟಾಗಿ. ಅದು ಜೆಲ್ಲಲ್ಲ, ಅದು ಸೋಪಾಗಿ ಉಜ್ಜೋಕ್ಕೆಲ್ಲ ಹೋಗಬೇಡಿ, ಸೊ ಜೆಲ್ ಹೋಗ್ತಿಲ್ಲ ಅಂತ ನೀಟಾಗಿ ನೀವೇ ನೀರಲ್ಲಿ ಡಿಪ್ ಮಾಡ್ಕೊಂಡು ಡಿಪ್ ಮಾಡ್ಕೊಂಡು ನೀಟಾಗಿ ಒಗ್ಗಿಸ್ಕೊಳ್ಳಿ. ಅದೇ ಹೋಗುತ್ತೆ. ಒಂದು ತ್ರೀ ಟೈಮ್ ಡಿಪ್ ಮಾಡ್ಕೊಂಡು ಡಿಪ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನೀಟಾಗಿ ಎಲ್ಲೆಲ್ಲಿ ಜೆಲ್ ಹಾಕಿರ್ತೀರ ಅಲ್ಲೆಲ್ಲ ಒಗ್ಗಿಸ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಜೆಲ್ಲೆಲ್ಲ ಒಗ್ಗಿಸ್ಕೊಂಡಾಗ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ನಿಮ್ಮ ಸ್ಕಿನ್ ಫಸ್ಟ್ ಹೇಗಿತ್ತು ಇವಾಗ ಹೇಗಿದೆ ಅಂತ. ಆವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾದಾಗ ನೀವು ವೀಕ್ಲಿ ಒಂದು ಸಲ ನೀವು ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಅಲ್ಲಿ ನೀರು ಹಾಕಿದಾಗ ಬೆಳ್ಳಗಿದ್ರಿ, ಅಲ್ಲಿ ಬೆಳಗಾಗಿತ್ತು, ಇವಾಗ ಬೆಳಗಾಗಿಲ್ಲ ಅಂತ ಅಲ್ಲ. ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ ಫಸ್ಟ್ ಸ್ಕಿನ್ನಿಗೂ ಇವಾಗಲೂ ಹೇಗಿದೆ ಅಂತ. ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅಲ್ಲಿ ನೀರು ಹಾಕಿದಾಗ ಎಲ್ಲ ವೈಟ್ಗೆ ಕಾಣ್ತಾರೆ, ಅದೆಲ್ಲ ಡ್ರೈ ಆದಮೇಲೆ ಅದ್ರ ರಿಸಲ್ಟ್ ಗೊತ್ತಾಗೋದು. ನೋಡ್ತಿದ್ದೀರಲ್ಲ ಇವಾಗ ರಿಸಲ್ಟ್ನ. ಅದೊಂದು ಸ್ವಲ್ಪ ಚೆನ್ನಾಗುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇದೇ ಥರ ಮೋರ್ ಬ್ಯೂಟೀಸ್ ಟಿಪ್ಸ್ ಬೇಕಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರೂ ಹಾಗೆ ವಿಡಿಯೋ ನೋಡಬಾರ್ದು, ನೋಡಬೇಡಿ. ಇನ್ನೂ ಮೋರ್ ವೀಡಿಯೋಸ್ಗಾಗಿ ಸಪೋರ್ಟ್ ಮಾಡಿ.